ಹೊರ್ತಾರಪ್ಪ ಅನ್ನೋದಕ್ಕೆ ಒಂದು ಏನಾರ ಹಂಗ ಸುಮ್ಮನೆ ಸಾರ್ವಜನಿಕವಾಗಿ ಬಾ ಬಾ ಸ್ಟ್ಯಾಂಡ್ ಹಚ್ಚಿ ತೊಂಬಲ್ಲಿ.
ಹೆಚ್ಚು ನೀರು ಇದನ್ನ ಅವೆಲ್ಲರೂ ಬಳಕೆ ಕುಡಿಯೋಕೆ.
ಹೂಳು ತುಂಬಿತ್ರಿ ಅದು ಕೆರೆ ಫಸ್ಟ್ ಸ್ಟಾರ್ಟಿಂಗ್. ಒಟ್ಟು ಹಂಗೆ ನೀರಿನ ಪ್ರಮಾಣ ಕಡಿಮೆ ಆಕಿತ್ತು. ಆ ಕೆರೆ ತುಂಬಿಕೂಡಲೇ ಬರಕ್ಕೆ ನೀರು ಆಸ್ಪದ ಕಡಿಮೆ ಇತ್ತು ರೀ. ಅವಾಗ ಅವ್ರು ಬಂದ ಮ್ಯಾಗ ಪೂರ ಹೂಳು ಎತ್ತಿದ್ರಿ ಒಂದು ಈ ಕೆರೆ ಪೂರ. ಅವಾಗ ಅಲ್ಲಿದ್ದ ನೀರು ನಮಗೆ ಕುಡ್ಲಿಕ್ಕೆ ಭಾಳ ಅನುಕೂಲ ಆತ್ರಿ ಅದು. ಈಗ ಸಾರ್ವಜನಿಕವಾಗಿ ನೀರೇ ಇದ್ದಿದ್ದಿಲ್ಲ ರೀ ಒಂದೇದು. ಹಾಗಾಗಿ ಮಳೆ ಪ್ರಮಾಣ.
ಎಲ್ಲ ಕಡೆಗೆ ಮನೆಗೆ ನಳ ಬರ್ತಾವೆ ಕುಡಿಯೋಕೆ ನೀರು. ನಿಮ್ಮ
ಸಂಕಲ್ಪ ಸಂಸ್ಥೆ ಮತ್ತು SBI foundation ಈ ಎರಡು ಸಹಯೋಗದೊಂದಿಗೆ ನಮ್ಮ ಗ್ರಾಮಕ್ಕೆ ಬಂದು ಇವರು ಏನು ಕೇಳಿದ್ರು ಅಂದ್ರೆ, ನಿಮ್ಮಲ್ಲಿ ಯಾವ ಕೆಲಸ ಮಾಡಿದರೆ ಉತ್ತಮ ಸಮಾಜಮುಖಿ ಆಗುತ್ತಾ ಅಂತ ಕೇಳಿದಾಗ, ನಾವು ನಮ್ಮ ಗ್ರಾಮಕ್ಕೆ ಕುಡಿಯೋ ನೀರಿಂದು ಒಂದೇ ಮೂಲ, ಒಂದೇ ಕೆರೆ, ಅದು ಇಡೀ ಊರ ಬದುಕದ, ಅದ್ರ ಮೇಲೆ ಬೇರೆ ವ್ಯವಸ್ಥೆ ಇಲ್ಲ. ಹಾಗಾಗಿ ಅದನ್ನು ಅಭಿವೃದ್ಧಿ ಪಡಿಸ್ಕೊಡ್ರಿ ಅಂತ ಕೇಳಿದಾಗ ತಾವು ಒಪ್ಪಿದ್ರಿ. ಒಪ್ಪಿದಾಗ ಅದನ್ನೆಲ್ಲ ಬಂದು ತೋರಿಸಿದ್ವಿ ಜಾಗನ. ಆ ಪ್ರಕಾರ ಅವರು ಏನಂತಲ್ಲ ಸಂಪೂರ್ಣವಾಗಿ ಹೂಳೆತ್ತ ಕೆಲಸ ಮತ್ತು ಗಿಡಗಂಟಿ ತೆಗ್ಸೋ ಕೆಲಸ ಮಾಡಿಕೊಟ್ಟಾರ. ಅದರಿಂದ ಹೆಚ್ಚಿನ ನೀರು ಸಂಗ್ರಹ ಆಗೋದ್ರಿಂದ ನಮ್ಮ ಗ್ರಾಮಕ್ಕೆ ಕುಡಿಯೋ ನೀರಿನ ಸಮಸ್ಯೆ ಉದ್ಭವ ಆಗೋದಿಲ್ಲ. ಈಗ ಸಮಸ್ಯೆ 90% ಹೋಗ್ಬಿಟ್ಟತಿ. ಈಗ ಮಳೆ ಆಗೋದ್ರಿಂದ ಸ್ವಲ್ಪ ರಜೆ ಉಳ್ದತಿ, ಅದನ್ನು ಮಾಡಿಕೊಟ್ರಿ ಅಂತ ತಮ್ಮಲ್ಲಿ ಬೇಡಿಕೆ ಹೇಳಿ ಇಡೋದ್ರ ಜೊತೆಗೆ ನೀವು ಏನು ಹೂಳು ಎತ್ತು ಕೊಟ್ಟಿರಲ್ಲ, ಅದನ್ನು ರೈತರು ರೊಕ್ಕ ಖರ್ಚು ಮಾಡಿ ತಮ್ಮ ಜಮೀನಿಗೆ ಲೆವೆಲ್ ಮಾಡ್ಕೊಳ್ಳೋಕೆ, ಬದು ನಿರ್ಮಾಣಕ್ಕೆ ಅದು ಎಲ್ಲ ಆಗ್ತಿದ್ದಿಲ್ಲಲ್ಲ. ಈಗ ನೀವು ಮಾಡಿದ್ದು ಅದು ರೈತರಿಗೆ ಉಪಯೋಗ ಆಯ್ತು. ಆ ದಿಶೆ ಒಳಗೆ ಇನ್ನೂ ಹೆಚ್ಚಿನ ಪ್ರಮಾಣದಾಗ ಕೆಲಸ ಮಾಡಿಕೊಡ್ರಿ, ಮಾಡಿ ಕೊಟ್ಟಿರಿ. ಈಗ ಅದನ್ನು ನಾವು ಸದುಪಯೋಗ ಪಡಿಸ್ಕೊಳ್ಳೋದು ನಮ್ಮ ಗ್ರಾಮಕ್ಕೆ ಬಿಟ್ಟು ವಿಚಾರ. ಈಗ ಅದ್ರ ಸದುಪಯೋಗ ನಡೆದೈತಿ.
ಅಲ್ಲ, ಎಷ್ಟೋ ಸಂದರ್ಭದಾಗ ಸರ್ಕಾರನ ಮಾಡ್ಬೇಕಂತ.
ಈಗ ಈಗ ಸರ್ಕಾರನ ಮಾಡ್ಬೇಕಂದ್ರೆ ಮಾಡೋದಿಲ್ಲ. ಈಗ ಸರ್ಕಾರನ ಮಾಡ್ಬೇಕಂತ ಬಿಟ್ಟಿದ್ರೆ ಎಲ್ಲ ಹೂಳು ತುಂಬಿಟ್ಟಿತ್ತು, ಗಿಡ ಗಂಟೆ ಬೆಳೆದು ಬಿಟ್ಟಿದ್ವು, ಅದನ್ನ ಏನು ಮಾಡೋಕ್ಕಾಕತ್ತು? ನೀರು ಸಂಗ್ರಹ ಸಾಮರ್ಥ್ಯ ಕಡಿಮೆ ಆಗ್ತಿತ್ತು. ಅದು ಭಾಳಷ್ಟು ದಿವಸ ಬ್ಯಾಸಿಗೆ ನೀರು ಬತ್ತಿ ಹೋದಾಗ ಕುಡಿಯೋ ನೀರಿನ ಸಮಸ್ಯೆ ಉದ್ಭವ ಆಗ್ತಿತ್ತು. ಆ ದಿಶೆ ಒಳಗೆ ನೀವೆಲ್ಲ ಒಳ್ಳೆಯ ಶ್ಲಾಘನೀಯ ಕೆಲಸ ಮಾಡಿಕೊಟ್ಟಿರಿ. ನಿಮ್ಮ ಫೌಂಡೇಶನ್ನ ನಿಮ್ಗೆ ಗ್ರಾಮದ ವತಿಯಿಂದ ತುಂಬ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ.
SBI foundation ಮತ್ತು ಅದರ ಜೊತೆಗೆ ಸಂಕಲ್ಪ ಸಂಸ್ಥೆಯ ಸಹಯೋಗದಿಂದ ಒಟ್ಟಾರೆಯಾಗಿ ವೆಂಕಟಾಪುರ ಗ್ರಾಮಕ್ಕೆ 26 ಕೆರೆಗಳನ್ನು ಹೂಳೆತ್ತಾರೆ. ಹಾಗೆ ಒಂದು 100-150 ಜನಕ್ಕೆ ಒಡ್ಡು ನಿರ್ಮಾಣ ಮಾಡಿಕೊಟ್ಟಾರೆ. ಒಟ್ಟಾರೆಯಾಗಿ ಮುಂಡ್ರಿ ತಾಲೂಕಿನ ಕೆಲವೊಂದು ಹಳ್ಳಿಗಳಿಗೆ ಅತ್ಯಂತ ರೈತರಿಗೆ ಪ್ರಮಾಣಕವಾಗಿ ಅತ್ಯಂತ ಉಪಯೋಗವಾಗುವಂಥ ಕೆಲಸ ಮಾಡಿಕೊಟ್ಟಿದ್ದಾರೆ SBI ಸಂಸ್ಥೆ ಫೌಂಡೇಶನವರು ಮತ್ತು ಈ ಸಂಕಲ್ಪ ಸಂಸ್ಥೆಯವರು. SBI foundation ಸಂಸ್ಥೆ ಇದರೊಂದಿಗೆ ಸಹಯೋಗದೊಂದಿಗೆ ನಮ್ಮ ರೈತರಿಗೆ ಏನಾಗಿತ್ತಪ್ಪ ಅಂದ್ರೆ, ಮುಂಗಾರಿಗಿದ್ದ ಮಳೆ ಬರೋದ ಒಂದು ಜೂನ್ ಜುಲೈದೊಳಗೆ. ಆ ಮಳೆ ಕೈ ಕೊಡ್ತೀವಿ ನಮಗೆ ಮುಂಗಾರಿ ಪೀಕ ಇಲ್ಲರಿ. ಹಾಗಾಗಿ ಆ ಒಂದು ಪೀಕ್ ತೊಗೊಳಕ್ಕೋಸ್ಕರ ನಾವೇನು ಮಾಡ್ತೀವಿ, ಮುಂಗಾರಿ ಒಳಗೆ ಶೇಂಗಾ ಮತ್ತು ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಇತರೆ ಸೂರ್ಯಪಾನ ಬೆಳೆಗಳನ್ನು ನಮ್ಮ ಆದಾಯವಾಗಿ ಬೆಳಿತೀವಿ. ಅದಕ್ಕೆ ಬಹಳ ಸಹಕಾರಿಯಾಗಿ ಇವರು ನಮಗೆ ಮಾಡಿಕೊಟ್ರೆ. ಮುಂದಿನ ದಿನಮಾನಗಳಲ್ಲಿ ಏನು ನಮ್ಮ ತಾಲೂಕಿಗೆ ಮತ್ತು ನಮ್ಮ ವೆಂಕಟಾಪುರ ಗ್ರಾಮಕ್ಕೆ SBI foundation ಮತ್ತು ಇದು ಸಂಕಲ್ಪ ಸಂಸ್ಥೆಯವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ಬೇಕು. ಇದರ ಜೊತೆಗೆ ಅಲ್ಪ ರೇಟ್ನೊಳಗಪ್ಪ ಅಂತಂದ್ರೆ ತಾಸಿಗೆ ಒಂದು 700 ರೂಪಾಯಿ ಅಂತ ಮಾಡಿಕೊಟ್ಟಾರೆ. ಇದನ್ನು ಖಾಸಗಿ ನಾವು ಒಂದು ಯಾವ್ದಾರ JCB ತೊಗೊಂಡು ಕೆಲಸ ಮಾಡಬೇಕಪ್ಪ ಅಂದ್ರೆ ರೈತರಿಗೆ ಹೊರೆ ಆಕಿತ್ತು ರೀ. ಅದು ಯಾವ ರೀತಿ ಹೊರೆ ಆಕಿತ್ತಪ್ಪ ಅಂದ್ರೆ 2 ತಾಸು ಮಾಡ್ಸೋ, 5 ತಾಸು ಮಾಡ್ಸೋ, 2 ತಾಸು ಮಾಡಿಸ್ತಿದ್ವಿ. ಈಗ ಈ ಒಂದು 700 ರೂಪಾಯಿ ತಾಸು ಅಂದಾಗ ಒಬ್ಬ 3 ತಾಸು ಮಾಡೋ 8 ತಾಸು ಮಾಡ್ಯಾನ, 8 ತಾಸು ಮಾಡೋ 10 ತಾಸು ಮಾಡ್ಸ್ಯಾನ. ಹಾಗಾಗಿ ರೈತರಿಗೆ ಬಹಳ ಅನುಕೂಲವಾಗೈತಿ ಈ ಒಂದು ಫೌಂಡೇಶನ್ನು ಮತ್ತು ಈ ಸಂಕಲ್ಪ ಸಂಸ್ಥೆ. ಹೀಗಾಗಿ ನಮ್ಮ ರೈತರು ನೆಮ್ಮದಿಯಿಂದ ಈ ವರ್ಷ ಕೆಲಸ ಮಾಡಿಸ್ಯಾರ. ಮುಂದಿನ ವರ್ಷ ಕೂಡ ಆ ಸಂಕಲ್ಪ ಸಂಸ್ಥೆ ಮತ್ತು ಫೌಂಡೇಶನ್ ಕೂಡ ಹೆಚ್ಚಿನ ರೀತಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ನಾವು ಉತ್ತಮವಾಗಿ ನೆಚ್ಕೊಂಡಿರ್ತಕ್ಕಂಥ ಮುಂಗಾರಿ ಬೆಳೆ ಬೆಳಿಲಿಕ್ಕೆ ಆ ಕೆರಿನ ಪ್ರಾಮುಖ್ಯತೆ.
ಕೆರೆಯಲ್ಲೇ ನೀರು ಹಾಸ್ತಾನೆ.
ಆ ಕೆರೆಗೆ ಒಂದು ಅಥವಾ 2 ಸಲ ನೀರು ಹಾಸಿದ್ರಪ್ಪ ಅಂದ್ರೆ ನಮಗೆ ಒಂದು ಒಂದೇ ಪೀಕ್ ಅಂತ ಹೇಳ್ತೀವಲ್ಲ, ಆ ಪೀಕ್ ಪಡೀಲಿಕ್ಕೆ ಸಾಧ್ಯ ಆಗತ್ತೆ. ಮತ್ತು ನಮ್ಮ ರೈತರ ಆದಾಯ ಒಂದು ಸ್ವಲ್ಪ ಆರ್ಥಿಕ ಕೊರತೆಯನ್ನು ನಿಭಾಯಿಸುತ್ತಂತ ಈ ಮೂಲಕ ವಿನಂತಿಸುತ್ತೇನೆ. ಹಾಗೆ ಎಲ್ಲ ರೈತರ ಪರವಾಗಿ ಆ SBI foundation ಅವರಿಗೆ ಮತ್ತು ಸಂಕಲ್ಪ ಸಂಸ್ಥೆಯವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.